ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ ಕೆಲವು ತಿಂಗಳುಗಳಿಂದ ನಾನು ಏನನ್ನ ಹೇಳ್ತಾ ಬಂದಿದ್ದೇನೋ ಅದು ಸತ್ಯ ಆಗ್ತಾ ಇದೆ. ಎಸ್, BJP ಸ್ವತಂತ್ರವಾಗಿ ಸರ್ಕಾರ ರಚಿಸುವಷ್ಟು ಸ್ಥಾನಗಳನ್ನು ಪಡೆದಿಲ್ಲ. ಆ ಚಾನ್ಸಸ್ ಈ ಹೊತ್ತಿಗೂ ಕಾಣ್ತಾ ಇಲ್ಲ. ಈಗ 241 ಸ್ಥಾನಗಳನ್ನು ಅದು ಪಡೆದಿದೆ. ಇನ್ನೂ ಕೂಡ 30ಕ್ಕಿಂತ ಹೆಚ್ಚು ಸ್ಥಾನಗಳು BJPಗೆ ಬೇಕು. ಸ್ವತಂತ್ರವಾಗಿ ಯಾರ ಅವಲಂಬನೆ ಇಲ್ಲದೆ ಸರ್ಕಾರ ರಚಿಸುವುದಕ್ಕೆ ಆ ಚಾನ್ಸಸ್ ಕಾಣ್ತಾ ಇಲ್ಲ. ಈ ಮುನ್ನಡೆಯನ್ನು ಗಮನಿಸಿದರೂ ಕೂಡ ಈಗಿರುವ ಪ್ರಶ್ನೆ, NDA ಒಕ್ಕೂಟ 300ರ ಗಡಿಯನ್ನು ತಲುಪುತ್ತಾ? That is the one question. ತಲುಪದಿದ್ದರೆ S, NDA ಜೊತೆಗಿರುವ ಅವರ ಸ್ನೇಹಿತರೇನಿದ್ದಾರೆ ಅವರು ಜೊತೆಗೆ ಉಳ್ಕೋತಾರ? ನಿತೀಶ್ ಕುಮಾರು, ಚಂದ್ರಬಾಬು ನಾಯ್ಡು ಹೇಳೋದಕ್ಕಾಗಲ್ಲ. ಒಟ್ಟಿನಲ್ಲಿ ಈ ದೇಶದ ರಾಜಕಾರಣ ಬದಲಾಗಿದೆ. ಅದರ ಜೊತೆಗೆ ಈ ದೇಶದ ಜನ ಮೋದಿಯವರ BJPಯನ್ನು ತಿರಸ್ಕರಿಸಿದ್ದಾರೆ, ಮೋದಿಯವರನ್ನು ತಿರಸ್ಕರಿಸಿದ್ದಾರೆ. ಇದರ ಮಾರಲ್ ರೆಸ್ಪಾನ್ಸಿಬಿಲಿಟಿಯನ್ನು ಮೋದಿಯವರೇ ತೆಗೆದುಕೋಬೇಕು. ಮೋದಿಯವರ ರಾಜಕಾರಣವನ್ನು ಈ ದೇಶದ ಜನ ತಿರಸ್ಕರಿಸಿದ್ದಾರೆ, ಅವರ ಅಭಿವೃದ್ಧಿ ಎಜೆಂಡಾವನ್ನು ತಿರಸ್ಕರಿಸಿದ್ದಾರೆ. ಸೊ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿ ಮುಖ್ಯಮಂತ್ರಿಗಳನ್ನು, ಮಾಜಿ ಮುಖ್ಯಮಂತ್ರಿಗಳನ್ನ, ರಾಜಕಾರಣಿಗಳನ್ನು ಜೈಲಿಗೆ ಅಟ್ಟುವಂತಹದ್ದು, CBI, EDಗಳನ್ನು ಹಿಡಿದುಕೊಂಡು ಯಾರದೋ ಮನೆಯ ಬಾಗಿಲನ್ನು ಬಡಿಸುವಂಥದ್ದು, ಪ್ರಾಮಾಣಿಕತೆ ನನ್ನದು, ನನ್ನ ಆಸ್ತಿ ಅಂತ ಹೇಳೋದು, ಪ್ರಮುಖ ಪ್ರತಿಪಕ್ಷವಾದ ಕಾಂಗ್ರೆಸ್ನ ಬ್ಯಾಂಕ್ ಅಕೌಂಟನ್ನು ಚುನಾವಣೆ ಸಂದರ್ಭದಲ್ಲಿ ಸೀಸ್ ಮಾಡಿಸುವಂಥದ್ದು, ಈ ದುಷ್ಟ ರಾಜಕಾರಣವನ್ನು ಈ ದೇಶದ ಜನ ತಿರಸ್ಕರಿಸಿದ್ದಾರೆ. ನಾನು ಇವತ್ತು ನೋಡ್ತಾ ಇದ್ದೆ, ಬಹಳಷ್ಟು TV ಆ್ಯಂಕರ್ಗಳ ಕಣ್ಣಲ್ಲಿ ನೀರು ಬಂದಿದೆ. ಮೋದಿಯವರ ಕಾಲು ತೊಳೆದು ಗಂಧ ಹಚ್ಚಿ ಪ್ರಸಾದ ತೆಗೆದುಕೊಳ್ಳುತ್ತಿದ್ದಂಥ ನಮ್ಮ ಸಹೋದ್ಯೋಗಿಗಳು, ಅವರಿಗೆ ದುಃಖ, ಅಸಹಾಯಕತೆ. ಅದರಂತೆ ಯಾರು ಎಕ್ಸಿಟ್ ಪೋಲ್ ಮಾಡಿದ್ದು? ನಾನು ಇಂಡಿಯಾ ಟುಡೇದಲ್ಲಿ ನೋಡ್ತಾ ಇದ್ದೆ, ಪ್ರದೀಪ್ ಗುಪ್ತಾ ಅಂತ. ಪಾಪ ನಿಜವಾಗಿ ಅವರು ಎಮೋಷ್ನಲ್ ಆಗಿದ್ದರು. ಅವರು ಯಾವ ಒತ್ತಡದಿಂದ ಮಾಡಿದ್ರೋ ಗೊತ್ತಿಲ್ಲ, ಅವರು ಸ್ಟುಡಿಯೋದಲ್ಲಿದ್ದು ಕಣ್ಣೀರು ಹಾಕಿದ್ರು. ರಾಜ್ದೀಪ್ ಸರ್ದೇಸಾಯಿ ಹತ್ತಿರ ಬಂದು ಬೆನ್ನು ತಟ್ಟಿದ್ರು, ಇಲ್ಲ ಬೇಸರ ಮಾಡ್ಕೋಬೇಡಿ ಅಂತ. ಇಡೀ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿವೆ. 360, 380, 410, 400, ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, 543ಕ್ಕಿಂತ ಜಾಸ್ತಿ ಕೊಟ್ಬಿಡ್ಬೇಡ್ರಪ್ಪ ಅಣ್ಣಯ್ಯ, ಇರೋ ಸೀಟ್ಗಿಂತ ಜಾಸ್ತಿ BJPಗೆ ಅಂತ ನಾನು ಸ್ವಲ್ಪ ವ್ಯಂಗ್ಯವಾಗಿ ಹೇಳಿದ್ದೆ. ಇಡೀ ಎಕ್ಸಿಟ್ ಪೋಲ್ ಹಾಗೆ ಇತ್ತು.
ಎಕ್ಸಿಟ್ ಪೋಲ್ ಏನು ಗುರುತಿಸೋದ್ರಲ್ಲಿ ಎಲ್ಲಿ ವ್ಯತ್ಯಾಸ ಆಯಿತು ನಿನ್ನೆ ನಾನು ಒಂದ್ಸಲ ಮಾತಾಡ್ತಾ ಇದ್ದೆ. ಒಂದು ಓವರ್ ಆಲ್ ಪರ್ಸೆಂಟೇಜ್ ಆಫ್ ವೋಟ್ ಇರುತ್ತಲ್ಲ, ಅದು ಸ್ಥಾನವನ್ನಾಗಿ ಬದಲಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ. That is a one thing. Second thing, Uttar Pradesh ರಾಜಕಾರಣದ ಬಗ್ಗೆ ನಾನು ಕಳೆದ ಒಂದು 5-6 ಎಪಿಸೋಡ್ಗಳನ್ನು ಮಾತಾಡಿದ್ದೇನೆ, ಅದಕ್ಕೂ ಜಾಸ್ತಿ ಮಾತಾಡಿದ್ದೇನೆ. ಅದು ಈ BJPಯ ಚಡ್ಡಿ ಲಂಗೋಟಿಯವರು ಬಂದು ನನಗೆ ಬೈದಿದ್ದೇ ಬೈದಿದ್ದು ಬೈದು ನಿನ್ನೆವರೆಗೆ ಬೈತಾ ಇದ್ದೆ. 4ನೇ ತಾರೀಕುವರೆಗೆ ಕಾಯ್ತಾ ಇರೋ ಬಟಾ, ನಿನಗೆ ಗೊತ್ತಾಗತ್ತೆ, ಮನೇಲಿ ಗುಂಡು ತಂದಿಡು. ನಾನು ಹೇಳಿದೆ, ನಾನು ಗುಂಡು ಹಾಕಲ್ಲ ಅಂತ. ಈಗ ಈ ಚಡ್ಡಿ ಜನ ಲಂಗೋಟಿ ಜನ ಯಾರಿದ್ದಾರೆ, ಯಾರು ಬ್ಲೂ ಫಿಲ್ಮ್ಗಳನ್ನು ನೋಡ್ತಾರೆ, ಅವರಿಗೆ ಗುಂಡು ಬೇಕಾದರೆ ನಾನು ತರಿಸ್ಕೊಡ್ತೀನಿ, ನಾನು ಗುಂಡು ಹಾಕಲ್ಲ. ಸೊ BJPಗೆ ಅಬ್ಸಲ್ಯೂಟ್ ಮೆಜಾರಿಟಿ ಬರಲ್ಲ ಅನ್ನುವ ಸಂಶಯವನ್ನು ನಾನು ಸತತವಾಗಿ ವ್ಯಕ್ತಪಡಿಸ್ತಾ ಬಂದಿದ್ದೆ. ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬಂದ ಸಮೀಕ್ಷೆಯನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೆ. RSS ಸಂಸ್ಥೆ ಇಂಡೈರೆಕ್ಟ್ಲಿ ಮಾಡಿಸಿದ್ದಂತಹ ಸಮೀಕ್ಷೆ ಬಗ್ಗೆ ಹೇಳಿದೆ, ನನಗೆ ಬೈದರು. ಚೀನಾದ ಮಾಧ್ಯಮ ಬಹುಮಟ್ಟಿಗೆ ನನಗನ್ಸೋ ಹಾಗೆ ಚೀನಾ ಒಂದು ರೀತಿಯಲ್ಲಿ ಹತ್ತಿರದಲ್ಲಿ ಕೊಡಿ, ಬಹುತೇಕ ಯುರೋಪ್ನ ಮಾಧ್ಯಮಗಳು ಕೊಟ್ಟಿರುವ ಸಂಖ್ಯೆ, ಅಂಕಿ ಸಂಖ್ಯೆ ಇದೆಯಲ್ಲ, ಅದರ ಹತ್ತಿರ ಬಂದಿದೆ. ಅದರಂತೆ ಯೋಗೇಂದ್ರ ಯಾದವ್ ಅವರು ಹೇಳಿದ್ದು ಕೂಡ ಹತ್ತಿರ ಇದೆ. ಸೊ ಇದು ಯಾವುದನ್ನು ಕೂಡ ಗಂಭೀರವಾಗಿ ತೆಗೆದುಕೊಳ್ಳದ ಗೋಧಿ ಮೀಡಿಯಾ ಮೋದಿ ಭಜನೆಯಲ್ಲಿ ನಿರತರಾಗಿತ್ತು. ಹಾಗಿದ್ರೆ ಆಗಿದ್ದೇನು? ಇದರ ಅಂತಿಮ ಬಂದಮೇಲೆ ನಾನು ಇನ್ನೊಂದು ಸಲ ವಿಶ್ಲೇಷಣೆ ಮಾಡ್ತೇನೆ. ಈಗ ಸೊ ಆಗಿದ್ದು ಒಂದು, ಗ್ರಾಮಾಂತರ ಪ್ರದೇಶದ ಜನರ ಇದಾರಲ್ವ, ಅವರ ಮನಸ್ಥಿತಿ ಏನು ಅಂತ ಈ ಸಮೀಕ್ಷೆಗಳು ನೋಡೇ ಇಲ್ಲ. ಎಲ್ಲೆಲ್ಲಿ ರೂರಲ್ ಪಾಪ್ಯುಲೇಷನ್ ಜಾಸ್ತಿ ಇದೆಯೋ ಅಲ್ಲೆಲ್ಲ BJPಯನ್ನು ರಿಜೆಕ್ಟ್ ಮಾಡಲಾಗಿದೆ. That is one thing. ಎರಡನೇ ಇಶ್ಯೂ, ಹಿಂದಿ ಹಾರ್ಟ್ಲ್ಯಾಂಡ್ ಇದೆ ನೋಡಿ, ಅಲ್ಲಿ ದಲಿತ ಮತಗಳು ಸಂಪೂರ್ಣವಾಗಿ ಇಂಡಿಯಾ ಕಡೆ ಶಿಫ್ಟ್ ಆಗಿದೆ. ಮಾಯಾವತಿಯನ್ನು ಮುಗಿಸ್ಬೇಕು ಅಂತ ಅವ್ರನ್ನ ಹೆದರಿಸಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ, ಪಾಪ ಆ ತಾಯಿ ಮಾತಾಡದಿರೋ ಲೆವೆಲಿಗೆ ತಂದು ಇವನ್ ಕ್ಯಾಂಡಿಡೇಟ್ಸ್ಗಳನ್ನು, ಯಾರು ಕ್ಯಾಂಡಿಡೇಟ್ಸ್ಗಳು ನಾಮಪತ್ರ ವಾಪಸ್ ತಗೊಳ್ಳೋದಕ್ಕೆ ಒಂದಿನ ಇರಬೇಕಾದ್ರೆ ಮಧ್ಯರಾತ್ರಿ ಅಮಿತ್ ಶಾ ಅವರು ಫೋನ್ ಮಾಡಿ, ಈ ಕ್ಯಾಂಡಿಡೇಟ್ ಹಾಕಿದರೆ ನಮ್ಗೆ ತೊಂದರೆ ಆಗುತ್ತೆ, ಈ ಕ್ಯಾಂಡಿಡೇಟ್ ಹಾಕಿದ್ರೆ ಅನುಕೂಲ ಆಗುತ್ತೆ, ಈ ಕ್ಯಾಂಡಿಡೇಟ್ ಹಾಕು, ಅದಿಲ್ಲ ಅಂದರೆ ನಾವು ನಮ್ದು ಇದೆಯಲ್ಲ ಕಳಿಸ್ಕೊಡ್ತೀವಿ ಇಡೀ ಪಾಡಿ ಅಂತ ಹೆದರಿಸಿದ್ರು. ಇದೆಲ್ಲ ವರದಿ ಆಗಿದೆ. ತಕ್ಷಣ ರಾತ್ರೋರಾತ್ರಿ ಮಾಯಾವತಿ ದೀದಿ ಚೇಂಜ್ ಮಾಡಿದ್ರು ಕ್ಯಾಂಡಿಡೇಟ್ಗಳನ್ನು, ತಿಳಿದುಕೊಳ್ಳಿ. ಆದರೂ ಅದು ಹೆಲ್ಪ್ ಅದಾಗಿದ್ದೇನು ಅಂದರೆ ಈ ಎಲ್ಲ ಕಾರ್ಯಗಳಿಂದ ಅದರ ಜೊತೆಗೆ ಭಾರತದ ಸಂವಿಧಾನವನ್ನು ಇವರು ಮುಗಿಸ್ತಾರೆ ಮತ್ತು ಒಟ್ಟಾರೆಯಾಗಿ you see that ಮೀಸಲಾತಿ ಇದೆ, ಇದು ಹೋಗ್ಬೋದು ಅನ್ನೋ ಭಯ ದಲಿತರಲ್ಲಿ ಪ್ರಾರಂಭ ಆಯಿತು. ಈ ದಲಿತರಲ್ಲಿ ಇದು ಪ್ರಾರಂಭ ಆಗಿದ್ದು ದಲಿತ ಮತಗಳು ಇಂಡಿಯಾ ಒಕ್ಕೂಟದ ಕಡೆ ಶಿಫ್ಟ್ ಆಗೋದು.
ಹೊಡೆಸ್ಕೊಳ್ತು. ಅದರ ಜೊತೆ ಹಿಂದಿ ಹಾರ್ಟ್ನಲ್ಲಿ ರಜಪೂತರಿಗೆ ಸಿಟ್ಟು ಬಂದಿತ್ತು, ರೈತರಿಗೆ. ನಾನು ಇದನ್ನು ಹೇಳ್ತಾ ಬಂದಿದ್ದೀನಿ, ಹೇಳ್ತಾ ಬಂದಾಗಲೆಲ್ಲ ಇವ್ರ ಹತ್ರ ಬೈಸ್ಕೊಂಡಿದ್ದೀನಿ, ಭಕ್ತರ ಹತ್ರ. ನನ್ನ ಎಷ್ಟೋ ಜನ ಸ್ನೇಹಿತರು ಹೇಳಿದ್ರು, ಭಟ್ರೆ ಬೇಡ ಕಣ್ರಿ, ತುಂಬ ಬೈತಾರೆ, ನಮಗೆ ನೋಡೋಕ್ಕಾಗಲ್ಲ, ದಯವಿಟ್ಟು ಆ ಕಮೆಂಟ್ಗಳನ್ನು ನೀವು ಇದು ಮಾಡಿಬಿಡಿ, ಹಾಕ್ದಿರೋ ಹಾಗೆ. ನಾನು ಹೇಳಿದೆ, ಬೈಕೊಳ್ಳಿಬಿಡಿ, ನಾನು ಸತ್ಯ ಹೇಳುವವನು, ನನಗಿನ್ನೇನೂ ಇಲ್ಲ, ಹೇಳ್ತಾ ಹೋಗ್ತೀನಿ, ಬೈತಾ ಹೋಗಲಿ ಎಂದೆ. ಸೊ ಹಾಗೆ ಇಡೀ ಬಂದಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದರು. ಈಗಿನ ಸ್ಥಿತಿಯಲ್ಲಿ 240 42ರಲ್ಲಿ BJP ಇದೆ, ಸ್ವತಂತ್ರವಾಗಿ 272 73 ತಲುಪಲ್ಲ, ಆ ಸಾಧ್ಯತೆ ಇಲ್ಲ. ಈಗ ಬೇರೆಯವರನ್ನು ಅವರು ಅವಲಂಬಿಸಬೇಕು. ನಿತೀಶ್ ಕುಮಾರ್ ಅವರನ್ನ ಅಲ್ಲ ಅವಲಂಬಿಸಬೇಕು, ಹಾಗೇನೆ ಚಂದ್ರಬಾಬು ನಾಯ್ಡು ಅವ್ರನ್ನ ಅವಲಂಬಿಸಬೇಕು. ಅವರು ಹೇಳಿದಂತೆ ಮೋದಿ ಕೇಳ್ಕೊಂಡು ಸರ್ಕಾರ ನಡೆಸಬೇಕು, ಅಂದ್ರೆ ಬಿಟ್ಟೋಗ್ಬೇಕು. ಮೋದಿ ಅವರಿಗೆ ಈ ಹೊಂದಾಣಿಕೆ ರಾಜಕಾರಣ ಮೋದಿಯವರಿಗಾಗಲಿ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲ. ಅವ್ರಿಗೆ ಏನಿದ್ರು ಬುಲ್ಡೋಜರ್ ರಾಜಕಾರಣ. ಸೊ ಯೋಗಿ ಆದಿತ್ಯನಾಥ್ ಅಲ್ಲಿ ಕಂಡ ಕಂಡ ಅಲ್ಪಸಂಖ್ಯಾತರ ಮನೆಯ ಮೇಲೆ ಬುಲ್ಡೋಜರ್ ಬಿಟ್ಟು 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 ಹೋದರು. ಚಡ್ಡಿಗಳ ಓ ನೋಡಿ ಮುಸ್ಲಿಮರ ಮನೆ ಬುಲ್ಡೋಜರ್ ಬಿಟ್ಟ ಹಾ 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 ಅಂದರು. ಒಟ್ಟಾರೆ UPಯ ಜನ BJPಯ ಮೇಲೆ ಬುಲ್ಡೋಜರ್ ಬಿಟ್ಟರು. It was unexpected. ಯಾಕೆಂದರೆ ಈ ದುರಹಂಕಾರ ಅನ್ನೋದಿರುತ್ತಲ್ಲ, ಅದು ವೈಯಕ್ತಿಕ ಬದುಕಿನಲ್ಲಾಗಲಿ, ಸಾಮಾಜಿಕ ಬದುಕಿನಲ್ಲಾಗಲಿ, ರಾಜಕೀಯ ಬದುಕಿನಾಗಲಿ, ಜಾಸ್ತಿ ದಿನ ನೀವು ಈ ದುರಹಂಕಾರವನ್ನು ಇಟ್ಕೊಳಕ್ಕಾಗಲ್ಲ. ಮೋದಿಯವರಿಗೆ ಅಂತ ಒಂದು ದುರಹಂಕಾರ ಬಂದಿತ್ತು, ಅಮಿತ್ ಶಾ ಅವರಿಗಂತ ಒಂದು ದುರಹಂಕಾರ ಬಂದಿತ್ತು. ಏ ಮೋದಿ ಗ್ಯಾರಂಟಿ, ಅಬ್ಕಿ ಬಾರ್ 400 ಪಾರ್, 272 ತಲುಪಕ್ಕಾಗ್ತಾ ಇಲ್ಲ, 400 ಏನು ಈ ದೇಶದ ಜನ ಅಂದರೆ ಅಯೋಗ್ಯರು ಅಂದ್ಕೊಂಡ್ಬಿಟ್ಟಿದ್ದೀರಾ? ನಿಮ್ಮ ಸುಳ್ಳುಗಳು, ಭ್ರಮೆಗಳು, ನಿರುದ್ಯೋಗದ ಬಗ್ಗೆ ಮಾತಾಡಿಲ್ಲ, ಹಣದುಬ್ಬರದ ಬಗ್ಗೆ ಮಾತಾಡಿಲ್ಲ, ಬೆಳೆ ಏರಿಕೆ ಬಗ್ಗೆ ಮಾತನಾಡಿಲ್ಲ. ಒಂದು ರಾಮ ಮಂದಿರ ಕಟ್ಬಿಟ್ಟು ಎಲ್ಲರದತ್ರ ನಿಮ್ಮ ಡೋಲ್ ಹೊಡ್ಸ್ಕೊಂಡು ರಾಮ ಕೈ ಹಿಡಿದ್ನ ನಿಮ್ಮನ್ನು? ಹಿಡಿಯಲ್ಲ. ಯಾಕೆಂದರೆ ಅವನು ದೇವರು ಅಂದರೆ ಅವನಿಗೆ ಹೃದಯದಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ ದೇವರಿಗೆ. ನಮ್ಮ ಹೃದಯದಲ್ಲಿ ವಿಷ ಇದ್ದರೆ ಅದನ್ನು ನಮ್ಮ ಸುತ್ತಮುತ್ತ ಇಲ್ಲಿ ಇರುವವರಿಗೆ ಗೊತ್ತಾಗದೆ ಇರ್ಬೋದು, ದೇವರಿಗೆ ಗೊತ್ತಾಗುತ್ತೆ. ರಾಮನಿಗೆ ಇಂಥದ್ದು ರಾಮ ಮಂದಿರ ಕಟ್ಟಿದವರು ದುಷ್ಟರು, ಅವ್ರ ಉದ್ದೇಶ ಇಂಥದ್ದು ಅಂತ ರಾಮನಿಗೆ ಗೊತ್ತಾಗಬೇಕಿದ್ರೆ ಅವ್ರು ರಾಮನೇ ಆಗಲ್ಲ. ರಾಮ ದೇವಸ್ಥಾನ ಕಟ್ಬಿಟ್ಟು 4 ಸುಳ್ಳುಗಳನ್ನು ಹೇಳಿ 10 ಭ್ರಮೆಗಳನ್ನು ಸೃಷ್ಟಿಸಿ ಅಬ್ಕಿ ಬಾರ್ 400 ಪಾರ್, ಹತ್ತರಕ್ಕೆ ಮಾರಗೋಲಿ ಮಂಗಲ ಸೂತ್ರ ಕಿತ್ಕೊಬಿಡ್ತಾರೆ. ಕಾಂಗ್ರೆಸ್ ಬಂದರೆ ಮಂಗಲಸೂತ್ರ ಕಿತ್ಕೊಬಿಡ್ತಾರೆ. ಕಾಂಗ್ರೆಸ್ ಬಂದರೆ ನಿಮ್ಮ ಆಸ್ತಿ ಎಲ್ಲ ಕಿತ್ಬಿಟ್ಟು ಹೋಗ್ಬಿಟ್ಟು ಅಲ್ಪಸಂಖ್ಯಾತರಿಗೆ ಕೊಟ್ಬಿಡ್ತಾರೆ. ಒಂದೇ ಎರಡೇ ಸುಳ್ಳುಗಳು, ಯಾರೋ ಮಾನವಂತರ ಆಡುವ ಮಾತುಗಳದು. ಕಾಂಗ್ರೆಸ್ ಬಂದರೆ ರಾಮ ಮಂದಿರ ಮತ್ತೆ ಕೆಡಬಿಡ್ತಾರೆ, ಇಲ್ಲದಿದ್ರೆ ಅದಕ್ಕೊಂದು ಇದು ಮೊಘಲರ ಬೀಗ ತಂದು ಹಾಕ್ಬಿಡ್ತಾರೆ. ಜನರಿಗೆ ಅರ್ಥ ಆಗಲ್ವಾ? ಇಂಥ ಸುಳ್ಳುಗಳನ್ನು ಹೇಳ್ತಾ ಹೇಳ್ತಾ ಅದ್ರ ಜೊತೆಗೆ whatever it may, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಕೊಡುವ ಕನಿಷ್ಠ ಗೌರವ ಕಂಡು ನಮ್ಮನ್ನು ಬೈಯುವವರಿಗೂ ಕೂಡ ನಾವೊಂದು ಗೌರವ ಕೊಡಬೇಕು ಅಂತ ಹೇಳೋರು. ಆ ರಾಹುಲ್ ಗಾಂಧಿ, ರಾಹುಲ್ ಅನ್ನುವ ಹೆಸರು ಹೇಳೋದಕ್ಕೆ ಮೋದಿ ಸಾಹೇಬರು ರೆಡಿ ಇಲ್ಲ. ರಾಹುಲ್ ಗಾಂಧಿ ಬಂದ ತಕ್ಷಣ ಶಹಜಾದೆ ಶಹಜಾದೆ ಏ ಶಹಜಾದೆ, ಅವರೊಬ್ಬರು ಅಮಿತ್ ಶಾ ಇವ್ರು ಬಲಗೈ ನಿಂತಿರ್ತಾರಲ್ಲ ಮೋದಿ ಅವರಿಗೆ, ಆ ಮನುಷ್ಯ ಓ ರಾಹುಲ್ ಬಾಬಾ ರಾಹುಲ್, ಆ ವ್ಯಂಗ್ಯ ಈ ದೇಶದಲ್ಲಿ ನಡೆಯಲ್ಲ. ಈ ದೇಶ ಇದ್ರ ಸಂಸ್ಕೃತಿ ಬೇರೆ, ಪರಸ್ಪರ ಗೌರವ ಕೊಡುವುದನ್ನು ಈ ಹಿಂದೂ ಧರ್ಮ ಕಲಿಸಿದೆ ನಮಗೆಲ್ಲ. ನಮ್ಮನ್ನು ಯಾರು ಬೈತಾರೋ ಅವ್ರನ್ನು ಕ್ಷಮಿಸಿಬಿಟ್ಟು ನಾವು ಅವ್ರಿಗೆ ಗೌರವ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಆ ಹಿಂದೂ ಧರ್ಮದ ಮೂಲ ತತ್ವಗಳನ್ನೇ ಅರ್ಥ ಮಾಡ್ಕೊಳ್ಳದೆ ಹೋಗಿದ್ದು. ಏನೇ ನೆಕ್ಸ್ಟ್ ಇನ್ನೇನಾಗುತ್ತೆ? ಸೊ 2-3 ಪಾಯಿಂಟ್ ನಾನು ಫಸ್ಟ್ ಕನ್ಕ್ಲೂಷನ್ ಹೇಳ್ಬಿಡ್ತೀನಿ, ನಂತರ ಮತ್ತೆ ರಾತ್ರಿ ಎಲ್ಲ ಬಂದು ನಾನು ಹೇಳ್ತೀನಿ. So it's a Modi's defeat. ಈ ದೇಶದ ಜನ ಮೋದಿಯನ್ನು ತಿರಸ್ಕರಿಸಿದ್ದಾರೆ. Modi should resign and ಹೋಗೋ 75 ವರ್ಷ ಆಗಿದೆ. BJPಯವರೇ ಬೇಕಾದರೆ NDA ಹೊಸ ನಾಯಕರನ್ನ ಹಾಕಬೇಕು. That is the only thing. Second thing, so ಎಲ್ಲರನ್ನ ಸೇರಿ ಇನ್ನೊಂದು ಸರ್ಕಾರ ರಚಿಸುವ ಸಾಧ್ಯತೆ ಬಗ್ಗೆ ಇಂಡಿಯಾ ಒಕ್ಕೂಟ ಟ್ರೈ ಮಾಡ್ತಿದೆ. So I still believe they will have to wait and then take it. If BJP fail to do that, then they will have to do. ಅಥವಾ NDA ಮತ್ತೆ ಮೋದಿಯನ್ನೇ ಪ್ರಧಾನಿ ಮಾಡ್ತೀರಿ ಅಂದರೆ ಇಂಡಿಯಾ ಒಕ್ಕೂಟ they should not allow Modi to become prime minister ಆಗಿ. ಸೊ ಆವಾಗ ಬೇರೆ ಯಾರನ್ನು ಸೇರಿಸಿ ಮಾಡೋಕ್ಕೆ ಸಾಧ್ಯನ ಸೆಕ್ಯುಲರ್ ಇದಕ್ಕೆ, they should try. ಅದ್ರ ಜೊತೆ ಕುತೂಹಲ ಇದೆ. ಇಬ್ಬರು ನಡುವೆ ಈಗ ಆಂಧ್ರ ಪ್ರದೇಶದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತೀನಿ ಅಂತ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಈಗ ಅವ್ರು ಬೇಕೇ ಬೇಕು, ಇನ್ನೇನು ಮಾಡ್ತಾರೆ ಕಟ್ಕೊಂಡು ಇವರು ಮೋದಿ ಸಾಹೇಬ್. ಈ lost, BJP lost, Modi lost, but ಮಾಧ್ಯಮದವ್ರು ಹೇಳೋಕೆ ರೆಡಿ ಇಲ್ಲ ಅಷ್ಟೇ. ಅವ್ರಿಗೆ ದುಃಖ ಆಗಿದೆ. ಸೊ ದುಃಖ ಆದಂತಹ ನಮ್ಮ ಮಾಧ್ಯಮದ ಸ್ನೇಹಿತರು ಅಥವಾ ನಮ್ಮ ಯಾರು ಈ ಎಕ್ಸಿಟ್ ಪೋಲ್ಗಳನ್ನು ಮಾಡಿದಾರಲ್ಲ ಅವರು ಬದುಕಿರಲಿ, ಮತ್ತು ಮುಂದಿನ ಚುನಾವಣೆ ಮಾಡಲಿ, ಸ್ವಲ್ಪ ಪ್ರಾಮಾಣಿಕರಾಗಿ ಮಾಡಿ. ಯಾರಿಂದ ಕಾಸು ತಗೊಂಡು BJP Modi Modi ಅಂತ ನೀವು ಬಟ್ಟಂಗಿಗಳು ಭಜನೆ ಮಾಡುವವರು ಆದರೆ ನೀವು ಸಮೀಕ್ಷೆ ಮಾಡೋಕ್ಕಾಗಲ್ಲ. ಸಮೀಕ್ಷೆ ಮಾಡುವುದಕ್ಕೆ, ರಾಜಕೀಯ ಇದನ್ನು ಹೇಳೋದಕ್ಕೆ ಇದು ಬೇಕು, ಪ್ರಾಮಾಣಿಕತೆ ಬೇಕಿಲ್ಲಿ. ಇಲ್ಲಿ ಪ್ರಾಮಾಣಿಕತೆ ಇಟ್ಕೊಂಡಿದ್ದರೂ ಆಗತ್ತೆ. ಅದಿಲ್ಲ ಅಂದರೆ ಅವರು ಕೊಡೋ ಕಾಸಿಗೆ ಎಂಜಿಲು ದುಡ್ಡಿಗೆ ಬಿದ್ದುಬಿಟ್ಟು ಜೈ ಜೈ ಮೋದಿ, ಮೋದಿ ನರೇಂದ್ರ, ವಿವೇಕಾನಂದರು ನರೇಂದ್ರ ಅಂತ ಹೋಗೋದು, ಈ ನರೇಂದ್ರ ಹೌದು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕನ್ಯಾಕುಮಾರಿಗೆ ಹೋಗ್ಬಿಟ್ಟು ಕನ್ನಡಕ ಹಾಕ್ಕೊಂಡು ಸುಮ್ಮನೆ ಕಣ್ಣು ಮುಚ್ಚಿ ಕೂತ್ಕೊಂಡು 9 ಕ್ಯಾಮ್ರಾ ಹಾಕ್ಕೊಂಡು ಶೂಟ್ ಮಾಡಿಸೋದು, ಇದೆಲ್ಲ ಜನರಿಗೆ ಅರ್ಥ ಆಗುತ್ತೆ. ಎನಿವೆ, ಎಲ್ಲ ರಿಸಲ್ಟ್ ಬರಲಿ, ಬಂದಮೇಲೆ ಇನ್ನೊಂದು ಸಲ ಮಾತಾಡ್ತೀನಿ. ಎನಿವೆ, ನನ್ನ ಲಾಸ್ಟ್ ಮಾತು ಕೂಡ, ಈ ದೇಶದ ಜನ ಮೋದಿ ತಿರಸ್ಕರಿಸಿದ್ದಾರೆ, ಈ should go ನಾವು. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸಾಧ್ಯ ಆಗಿಲ್ಲ ಅಂದರೆ ತೊಂದರೆ ಇಲ್ಲ, ಒಂದು ಪ್ರೀತಿ ಇರಲಿ. ನಮಸ್ಕಾರ.